ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ಕೇಂದ್ರದ ವಿತ್ತ ಸಚಿವರಾದಂಥ ನಿರ್ಮಲಾ ಸೀತಾರಾಮನ್ ಅವರು ಈ ಬಾರಿ ಐತಿಹಾಸಿಕ ನೆಕ್ಸ್ಟ್ ಜನರೇಷನ್ ಜಿಎಸ್ಟಿಯ ಒಂದು ಸುಧಾರಣೆಗಳನ್ನು ತಂದು ಈ ಬಾರಿಯ ನವರಾತ್ರಿ ಉತ್ಸವ ಮತ್ತು ಮುಂದೆ ಬರುವಂಥ ಎಲ್ಲ ಹಬ್ಬಗಳು ಒಂದು ವಿಶೇಷ ರೀತಿಯಲ್ಲಿ ಆಚರಣೆ ಮಾಡಲಿಕ್ಕೆ ನಮಗೆಲ್ಲರಿಗೆ ಅವಕಾಶ ಮಾಡಿ ಕೊಟ್ಟಿದ್ದಾರೆ. ಇದನ್ನು ನಾವು ಬಿಜೆಪಿಯ ಎಲ್ಲ ಕಾರ್ಯಕರ್ತರು, ಬಿಜೆಪಿಯ ಜನಪ್ರತಿನಿಧಿಗಳು ಇದನ್ನು ಬಚತ್ ಉತ್ಸವ ಅಥವಾ ಉಳಿತಾಯ ಉತ್ಸವ ಅಂತ ಆಚರಣೆ ಕೂಡ ಮಾಡ್ತಾ ಇದ್ದೇವೆ. ನಾನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಮ್ಮ ಜಿಎಸ್ಟಿ ಘೋಷಣೆ ಆದಂಥ ದಿವಸ ಕೂಡ ನಾನು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೆ. ಮೊನ್ನೆ 22ನೇ ತಾರೀಕಿನಿಂದ ಇದು ಇಡೀ ದೇಶದಾದ್ಯಂತ ಜಾರಿಗೆ ಬಂದಿರೋ ಕಾರಣಕ್ಕೆ ಇವತ್ತು ನಾನು ಮತ್ತೊಮ್ಮೆ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮತ್ತು ಹಣಕಾಸು ಸಚಿವರಾದಂಥ ನಿರ್ಮಲಾ ಸೀತಾರಾಮನ್ಗೆ ಅವರಿಗೆ ವಿಶೇಷವಾಗಿ ನಮ್ಮ ಜಿಲ್ಲೆಯ ಸಮಸ್ತ ನಾಗರಿಕರ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ಈ ಜಿಎಸ್ಟಿ ಸುಧಾರಣೆ ಒಂದು ಕೇವಲ ಒಂದು ತೆರಿಗೆ ಬದಲಾವಣೆ ಅಲ್ಲ ಇದು. ಬದಲಾಗಿ ಇದು ಇಡೀ ದೇಶದ ಜನರಿಗೆ ಒಂದು ಉಳಿತಾಯದ ಹಬ್ಬವಾಗಿದೆ. ಅಂದರೆ ಜನರಲ್ಲಿ ಪರ್ಚೇಸಿಂಗ್ ಪವರನ್ನು ಇನ್ಕ್ರೀಸ್ ಮಾಡುವಂಥ ಒಂದು ನಿರ್ಧಾರ, ಇಕಾನಮಿಯಲ್ಲಿ ಮಾರ್ಕೆಟ್ನಲ್ಲಿ ಕನ್ಸಂಪ್ಷನನ್ನು ಇನ್ಕ್ರೀಸ್ ಮಾಡುವಂಥ ಒಂದು ನಿರ್ಧಾರ. ಇದರ ಮುಖಾಂತರ ಡಿಮಾಂಡ್ ವೃದ್ಧಿ ಆಗಲಿಕ್ಕಿದೆ, ಜನರಲ್ಲಿ ಹಣ ಉಳಿತಾಯ ಆಗಲಿಕ್ಕಿದೆ, ಅವರ ಪರ್ಚೇಸಿಂಗ್ ಪವರ್ ಇನ್ಕ್ರೀಸ್ ಆಗಲಿಕ್ಕಿದೆ. ಬೇಸಿಕಲಿ ಈ ಸುಧಾರಣೆಯ ಕಾರಣಕ್ಕೆ ದೇಶದ ನಾಗರಿಕರ ಜೇಬಿನಲ್ಲಿ ಹೆಚ್ಚು ಹಣ ಉಳಿಯುವಂತೆ ಮಾಡುವಂಥ ಒಂದು ಅತ್ಯಂತ ಪ್ರಮುಖ ನಿರ್ಧಾರವನ್ನು ಈ ಜಿಎಸ್ಟಿ ಸುಧಾರಣೆಯ ಮುಖಾಂತರ ನಮ್ಮ ಸರ್ಕಾರ ತೆಗೆದುಕೊಂಡಿದೆ ಅಂತ ಅತ್ಯಂತ ಸಂತೋಷದಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತು ಇದು ಕೇವಲ ಜಿಎಸ್ಟಿ ಸುಧಾರಣೆ ಒಂದು ಭಾಗ ಮಾತ್ರ. ಇದಕ್ಕಿಂತ ಮೊದಲು ತೆಗೆದುಕೊಂಡಂಥ ಇನ್ಕಮ್ ಟ್ಯಾಕ್ಸ್ನಲ್ಲಿ ತೆಗೆದುಕೊಂಡಂಥ ಮೇಜರ್ ರಿಫಾರ್ಮ್, 12 ಲಕ್ಷದವರೆಗಿನವರಿಗೆ ಎಕ್ಸೆಂಪ್ಷನ್ ಆಫ್ ಟ್ಯಾಕ್ಸ್ ಏನಿದೆಯಾ, ಇದು ಕೂಡ ಜನರ ಕೈಯಲ್ಲಿ ಹೆಚ್ಚಿನ ಹಣವನ್ನು ಕೊಡುವಂಥ, ಕನ್ಸಂಪ್ಷನನ್ನು ಇನ್ಕ್ರೀಸ್ ಮಾಡುವಂಥದ್ದು, ಪರ್ಚೇಸಿಂಗ್ ಪವರನ್ನು ಇನ್ಕ್ರೀಸ್ ಮಾಡುವ ದೃಷ್ಟಿಯಿಂದ ಒಂದು ತೆಗೆದುಕೊಂಡಂಥ ಒಂದು ನಿರ್ಧಾರ. ಈ ಬಾರಿಯ generation next GST, next generation GST ಅಂತ ಏನು ಕರಿತೇವೆ ಅಥವಾ ಜಿಎಸ್ಟಿ 2.0 ಅಂತ ಏನು ಕರಿತೇವೆ, ಇದರ ಅತ್ಯಂತ ಪ್ರಮುಖ ಆಕರ್ಷಣೆ ಅಂದರೆ ಒಟ್ಟು ಹಿಂದೆ ನಾಲ್ಕು ಹಂತದ 5%, 12, 18 ಮತ್ತು 28%ನ ತೆರಿಗೆ ವ್ಯವಸ್ಥೆ ಇತ್ತು. ಇದನ್ನು ಸರಳೀಕೃತಗೊಳಿಸುವಂಥ ವ್ಯವಸ್ಥೆಯನ್ನು ಇದರ ಮುಖಾಂತರ ಮಾಡಿದ್ದೇವೆ. ಅಂದರೆ ಎರಡು ಪ್ರಮುಖ ದರಗಳು, ಒಂದು ಮೆರಿಟ್ ರೇಟ್ 5%, ಇನ್ನೊಂದು ಸ್ಟ್ಯಾಂಡರ್ಡ್ ರೇಟ್ 18% ಅಂತ ಎರಡು ರೇಟ್ನಲ್ಲಿ ಮಾಡಿದ್ದಾರೆ. ನಾನಾಗಲೇ ಹೇಳಿದಾಗೆ ಇದು ತೆರಿಗೆ ವ್ಯವಸ್ಥೆಯನ್ನು ಮತ್ತಷ್ಟು ಪಾರದರ್ಶಕವಾಗಿ, ಸುಲಭವಾಗಿ ಅರ್ಥ ಮಾಡಿಕೊಳ್ಳುವಂತೆ ಮಾಡ್ತದೆ. ಮಾತ್ರ ಅಲ್ಲ, ಇನ್ನು ಮುಂದಿನ ದಿವಸಗಳಲ್ಲಿ ಮಾರ್ಕೆಟ್, ಇಂಡಸ್ಟ್ರಿ ಮತ್ತು ಕನ್ಸ್ಯೂಮರ್ ಈ ಮೂರೂ ಜನರಿಗೂ ಒಟ್ಟು ತೆರಿಗೆ ವ್ಯವಸ್ಥೆ ಮೇಲೆ, ಮಾರ್ಕೆಟ್ನ ಮೇಲೆ, ಇಕಾನಮಿ ಮೇಲೆ ವಿಶ್ವಾಸ ಬರುವಂತೆ ಮಾಡುವಂಥ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದೆ. ಇದರ ಜೊತೆಗೆ ಐಷಾರಾಮಿ ಸರಕುಗಳು ಮತ್ತು ಸಿನ್ ಪ್ರಾಡಕ್ಟ್ಸ್ ಅಂತ ಏನು ಕರಿತೀವಿ, ತಂಬಾಕು, ಟೊಬ್ಯಾಕೋ ಮತ್ತು ಈ ರೀತಿಯ ಪ್ರಾಡಕ್ಟ್ಸ್ಗಳಿಗೆ 40% ಹಿಂದಿನ ದರವನ್ನು ಹಾಗೆ ಇಟ್ಕೊಂಡಿದ್ದಾರೆ.
ಸಾಮಾನ್ಯ ನಾಗರಿಕರಿಗೆ ಇದರಲ್ಲಿ ನೇರವಾದ ಲಾಭ ಈ ಜಿಎಸ್ಟಿ ಸುಧಾರಣೆಗಳಿಂದ ಆಗ್ತದೆ. ಪ್ರಮುಖವಾಗಿ ನಮ್ಮ ಜೀವನದ ಅತ್ಯಂತ ಪ್ರಮುಖ ಅಂಗಗಳಾದ ಆಹಾರ, ಬಟ್ಟೆ ಮತ್ತು ವಸತಿ, ಆಹಾರ, ಬಟ್ಟೆ ಮತ್ತು ವಸತಿ ಇದು ಮೂರಕ್ಕೂ ಇನ್ನು ಮುಂದಿನ ದಿವಸಗಳಲ್ಲಿ ಕಡಿಮೆ ಬೆಲೆಯಲ್ಲಿ ಅದು ಜನರಿಗೆ ಸಿಗಲಿಕ್ಕಿದೆ. ಇದರ ಜೊತೆಗೆ ಔಷಧಿಗಳು, ಇಲೆಕ್ಟ್ರಾನಿಕ್ ಎಕ್ವಿಪ್ಮೆಂಟ್ಗಳು ಮತ್ತು ಶಿಕ್ಷಣಕ್ಕೆ ಸಂಬಂಧಿಸಿದ ಎಲ್ಲ ಸಾಮಗ್ರಿಗಳು ಇದು ಕೂಡ ಇನ್ನು ಮುಂದಿನ ದಿವಸದಲ್ಲಿ ಅದರಲ್ಲಿ ನಾಗರಿಕರಿಗೆ ಉಳಿತಾಯ ಆಗಲಿಕ್ಕಿದೆ ಮತ್ತು ಕಡಿಮೆ ದರದಲ್ಲಿ ಇದು ನಾಗರಿಕರಿಗೆ ಸಿಗಲಿಕ್ಕಿದೆ. ಇದರ ಜೊತೆಗೆ ವಾಹನಗಳ ಬೆಲೆಗಳು ಕೂಡ ಕಡಿಮೆ ಆಗಿದೆ. ನಾನು ಈ ಸಂದರ್ಭದಲ್ಲಿ ಕೇವಲ ಮೊನ್ನೆ ಒಂದು ದಿವಸದ ಇದನ್ನು ಮಾತ್ರ ತಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. 22ನೇ ತಾರೀಕಿಗೆ ಜಿಎಸ್ಟಿ ಘೋಷಣೆ ಆದ ದಿವಸ ಮಾರುತಿ ಸುಜುಕಿ ಅವರು ಒಟ್ಟು 30,000 ಕಾರ್ ಡೆಲಿವರಿಗಳನ್ನು ಮಾಡಿದ್ದಾರೆ. 30,000 ಕಾರ್ ಡೆಲಿವರೀಸ್ ಮತ್ತು 80,000 ಕಸ್ಟಮರ್ ಎನ್ಕ್ವೈರಿ ಬಂದಿದೆ ಕೇವಲ ಒಂದು ದಿವಸದಲ್ಲಿ. ಇದು ಕಳೆದ 3 ಡೆಕೆಡ್ಗಳಲ್ಲಿ, ಅಂದರೆ 30 ವರ್ಷಗಳಲ್ಲಿ ಅತ್ಯಂತ ಹೆಚ್ಚಿನ ಸಂಖ್ಯೆಯ ಸಿಂಗಲ್ ಡೇ ಪರ್ಫಾರ್ಮೆನ್ಸ್ ಅಂತ ಮಾರುತಿ ಸಂಸ್ಥೆ ಹೇಳಿಕೊಂಡಿದೆ. ಹುಂಡೈ 11,000 ಬಿಲ್ಲಿಂಗ್ಗಳನ್ನು ಮೊದಲನೇ ದಿವಸ ಮಾಡಿದೆ. 22ನೇ ತಾರೀಕಿನಂದು 11,000 ಬಿಲ್ಲಿಂಗನ್ನು ಮಾಡಿದೆ. ಕಂಪನಿಯ ಪ್ರಕಾರ ಇದು ಕಳೆದ 5 ವರ್ಷದಲ್ಲಿ ಅವರ ಬೆಸ್ಟ್ ಟ್ಯಾಲಿ ಪರ್ಫಾರ್ಮೆನ್ಸ್, ಸೇಲ್ಸ್ನಲ್ಲಿ ಬೆಸ್ಟ್ ಹುಂಡೈ ಇದು. ಟಾಟಾ ಮೋಟರ್ಸ್ 10,000 ಡೆಲಿವರಿಗಳನ್ನು ಮೊದಲನೇ ದಿನ ಮಾಡಿದೆ. 25,000 ಎನ್ಕ್ವೈರಿಗಳು ಮೊದಲನೇ ದಿವಸ ಟಾಟಾ ಮೋಟರ್ಸ್ಗೆ ಬಂದಿದೆ. ಅಂದರೆ ಪ್ರಾಯಶಃ ಒಂದು ಮಿಡಲ್ ಕ್ಲಾಸ್ ಜನರಿಗೆ ಒಂದು ಕಾರನ್ನು ತೆಗೆದುಕೊಳ್ಳೋದು ಅವರಿಗೆಲ್ಲರಿಗೂ ಒಂದು ಸಂತೋಷದ ಸಂಗತಿ. ಹಾಗಾಗಿ ಈ ನವರಾತ್ರಿ ಮತ್ತು ದೀಪಾವಳಿಯ ಸಂದರ್ಭದಲ್ಲಿ ನಮ್ಮ ಪ್ರಧಾನಮಂತ್ರಿಗಳು ಅವರಿಗೊಂದು ದೊಡ್ಡ ರೀತಿಯ ಉಡುಗೊರೆ ರೀತಿಯಲ್ಲಿ ಇದನ್ನು ಕೊಟ್ಟಿದ್ದಾರೆ ಮತ್ತು ಮಾರ್ಕೆಟ್ ಅದಕ್ಕೆ ರೆಸ್ಪಾಂಡ್ ಮಾಡ್ತಾ ಇದೆ ಅನ್ನುವಂಥದ್ದು ಕೂಡ ಈ ಡೇಟಾಗಳಿಂದ ತಮಗೆ ಕಾಣಲಿಕ್ಕೆ ಸಿಗ್ತದೆ. ರೈತ ವರ್ಗಕ್ಕೆ, ರೈತರಿಗೆ ಈ ಜಿಎಸ್ಟಿಯ ಕಡಿತದಿಂದ ದೊಡ್ಡ ಲಾಭ ಆಗಲಿಕ್ಕಿದೆ. ಬೇಸಿಕಲಿ ಸ್ಪ್ರಿಂಕ್ಲರ್, ಕೃಷಿ ಉತ್ಪನ್ನ ಯಂತ್ರೋಪಕರಣಗಳಿಗೆ, drip irrigation, harvesting machinery, ಟ್ರ್ಯಾಕ್ಟರ್ಗಳ part, ಈ ರೀತಿ ಎಲ್ಲ ವಸ್ತುಗಳಿಗೂ ಕೂಡ ಈ ಜಿಎಸ್ಟಿಯ ಸುಧಾರಣೆಗಳಿಂದಾಗಿ ಬೆಲೆ ಕಡಿತ ಆಗಲಿಕ್ಕಿದೆ ಮತ್ತು ರೈತರಿಗೆ ನೇರವಾಗಿ ಇದರ ಲಾಭ ಆಗಲಿಕ್ಕಿದೆ. ಆಗಲೇ ಹೇಳಿದಾಗೆ ನಾನು ಈ ನೇರವಾಗಿ ಸಾಮಾನ್ಯ ನಾಗರಿಕರಿಗೆ ಇದರಿಂದ ದೊಡ್ಡ ರೀತಿಯ ಲಾಭ, ಒಂದು ಬಂಪರ್ ಲಾಭ ಆಗಲಿಕ್ಕಿದೆ ಮತ್ತು ಖಂಡಿತವಾಗಿಯೂ ನ್ಯಾಚುರಲಿ ಇನ್ಪುಟ್ ಕಾಸ್ಟ್ ಕಡಿಮೆ ಆಗುವಂಥ ಸಂದರ್ಭದಲ್ಲಿ ಇದರ ಸಕಾರಾತ್ಮಕ ಫಲಿತಾಂಶಗಳನ್ನು ಮುಂದಿನ ದಿವಸದಲ್ಲಿ ನಾವು ಔಟ್ಪುಟ್ನಲ್ಲಿ ಖಂಡಿತವಾಗಿಯೂ ನೋಡ್ತೇವೆ ಅನ್ನುವಂಥ ವಿಶ್ವಾಸ ಕೂಡ ಈ ಸಂದರ್ಭದಲ್ಲಿ ಎಲ್ಲ ಆರ್ಥಿಕ ತಜ್ಞರು ಮತ್ತು ಚಾರ್ಟೆಡ್ ಅಕೌಂಟೆಂಟ್ಗಳು ಮತ್ತು ಇಕಾನಮಿಗೆ ಸಂಬಂಧಪಟ್ಟ ಜನರು ಅವರು ಕಳೆದ ಒಂದು 2-3 ದಿವಸದಲ್ಲಿ ತಮ್ಮ ಮಾತುಗಳಲ್ಲಿ, ತಮ್ಮ ವಿವಿಧ ನಿರ್ಧಾರಗಳಲ್ಲಿ ಇದನ್ನು ತೋರಿಸುವಂಥ ಒಂದು ದೊಡ್ಡ ಗುಣವನ್ನು ಕೂಡ ಮಾಡಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಖಂಡಿತವಾಗಿಯೂ ಈ GST 2.0 next generation GSTಯನ್ನು ಒಂದು ದೇಶದ ಆರ್ಥಿಕ ಬೆಳವಣಿಗೆಯ ಒಂದು ದೊಡ್ಡ ಇಂಜಿನ್ ಅಥವಾ ಒಂದು ದೇಶದ ಆರ್ಥಿಕ ಬೆಳವಣಿಗೆಯ ಒಂದು ದೊಡ್ಡ ಬೂಸ್ಟ್ GST 2.0 ಮಾಡಲಿಕ್ಕಿದೆ ಅನ್ನುವಂಥ ವಿಶ್ವಾಸದ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ನ್ಯಾಚುರಲಿ ಇದು ಡಿಮಾಂಡ್ ವೃದ್ಧಿ ಆಗುವಂಥ ಸಂದರ್ಭದಲ್ಲಿ ಉತ್ಪಾದನೆ ಜಾಸ್ತಿ ಆಗಬೇಕು. ಉತ್ಪಾದನೆ ಜಾಸ್ತಿ ಆದ ಕೂಡಲೇ ಉದ್ಯೋಗಗಳ ಸೃಷ್ಟಿಗೂ ಕೂಡ ಇದು ಪೂರಕವಾಗಿ ಆಗ್ತದೆ ಅನ್ನುವಂಥ ವಿಶ್ವಾಸ ಕೂಡ ನ್ಯಾಚುರಲ್ ಎಕನಾಮಿಕ್ಸ್ನ ಬೇಸಿಕ್ಸ್ ಅದು. When demand increases, production increases. When production increases, jobs will be created. ಹಾಗಾಗಿ ಉದ್ಯೋಗಗಳ ಸೃಷ್ಟಿಗೂ ಕೂಡ ಈ ನಿರ್ಧಾರ ಒಂದು ದೊಡ್ಡ ಪರಿಣಾಮಕಾರಿಯಾದ ಒಂದು ಇದನ್ನು ಮಾಡಲಿಕ್ಕಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಸುಧಾರಣೆಗಳ ಪರಿಣಾಮವಾಗಿ ಆಫ್ಲೈನ್ ಮತ್ತು ಆನ್ಲೈನ್ ಎರಡೂ ಮಾರಾಟಗಳಿಗೂ ಕೂಡ ಒಂದು ದೊಡ್ಡ ಗಣನೀಯ ಪ್ರಮಾಣದ ಇನ್ಕ್ರೀಸ್ ಕಳೆದ ಒಂದು 2-3 ದಿವಸದಲ್ಲಿ ಆಗಿದೆ ಅನ್ನುವಂಥದ್ದನ್ನು ಕೂಡ ಡೇಟಾ ತೋರಿಸ್ತದೆ. ನಿನ್ನೆ ನಾನು ಈ ಬಚತ್ ಉತ್ಸವದ ಭಾಗವಾಗಿ ಫೋರಮ್ ಮಾಲ್ಗೆ ಹೋಗಿದ್ದೆ. ಫೋರಮ್ ಮಾಲ್ನಲ್ಲಿ ಹೋಗಿ ಒಂದು 2-3 ಅಂಗಡಿಗಳ, 3-4 ಅಂಗಡಿಗಳಿಗೆ ಹೋದಂಥ ಸಂದರ್ಭದಲ್ಲಿ ಒಂದು ಫುಟ್ವೇರ್ ಅಂಗಡಿಗೆ ಹೋಗಿದ್ದೆ. ಕ್ರಾಕ್ಸ್ ಅನ್ನುವಂಥ ಒಂದು ಫುಟ್ವೇರ್ ಅಂಗಡಿಗೆ ಹೋದಂಥ ಸಂದರ್ಭದಲ್ಲಿ 2,500ದ ಒಂದು ಫುಟ್ವೇರ್, ನಿಮ್ಮ ಪಾದರಕ್ಷೆ ಇವತ್ತು 200 ರೂಪಾಯಿ ಕಡಿಮೆಗೆ ಅದು ಸಿಗುವಂಥದ್ದಾಗಿದೆ. ಮತ್ತು ಹಿಂದಿನ ಸ್ಟಾಕ್ಗಳಿಗೂ ಕೂಡ ಇದು ಲಾಗು ಇದೆ. 22nd ನಂತರ ತೆಗೆದುಕೊಳ್ಳುವಂಥ ಯಾವುದೇ ಪ್ರಾಡಕ್ಟ್ಗಳಿಗೂ ಸ್ಟಾಕ್ನ ಮೇಲೆ ಡಿಪೆಂಡೆಂಟ್ ಇಲ್ಲ. 22ಗೆ ಆನ್ ಶೆಲ್ಫ್ ಇರುವಂಥ ಎಲ್ಲದಕ್ಕೂ ಕೂಡ GST implement ಆಗ್ತದೆ. ಹಾಗಾಗಿ ನೇರವಾಗಿ ಒಂದು ಪಾದರಕ್ಷೆ ತೆಗೆದುಕೊಳ್ಳುವಂಥ ಸಂದರ್ಭದಲ್ಲಿ 200 ರೂಪಾಯಿನ ಉಳಿತಾಯ ಆಗ್ತದೆ. ಆದ ಕಾರಣಕ್ಕೆ ಇದು ಉಳಿತಾಯ ಉತ್ಸವ, ಆ ಕಾರಣಕ್ಕೆ ಇದು ಬಚತ್ ಉತ್ಸವ ಅಂತ ನಾವು ಕರೀತಾ ಇದ್ದೇವೆ. ಅಂದರೆ ಒಂದು ಪಾದರಕ್ಷೆಯಲ್ಲಿ 200 ರೂಪಾಯಿ ಆದರೆ ಆ ರೀತಿ ಬೇರೆ ಬೇರೆ ಪ್ರಾಡಕ್ಟ್ಸ್ ಒಂದು ದಿನೋಪಯೋಗಿ, ಜನರ ಉಪಯೋಗಕ್ಕೆ ಬರುವಂಥ, ನ್ಯಾಚುರಲಿ ಆಗಿ ಕನ್ಸಂಪ್ಷನ್ ಮಾಡುವಂಥ ಫಾಸ್ಟ್ ಮೂವಿಂಗ್ ಕನ್ಸ್ಯೂಮರ್ ಗೂಡ್ಸ್ ಅಂತ ಏನು ಕರಿತೀವೋ ಅದರ ಮುಖಾಂತರವೂ ದೊಡ್ಡ ಸೇವಿಂಗ್ಸ್ ನೇರವಾಗಿ ನಾಗರಿಕರಿಗೆ ಆಗಲಿಕ್ಕಿದೆ. ಮಾತ್ರವಲ್ಲ, ನಾನು ಈ GST 2.0 ಅಥವಾ ನೆಕ್ಸ್ಟ್ ಜನರೇಷನ್ GST 2 ಅನ್ನು ನಮ್ಮೆಲ್ಲ ಯುವ ಸಮೂಹಕ್ಕೆ, ಎಂಟರ್ಪ್ರಿನರ್ಸ್ಗೆ, ಉದ್ಯಮವನ್ನು ಸ್ಥಾಪನೆ ಮಾಡುವ ಆಸಕ್ತರಿಗೆ ಇದೊಂದು ವ್ಯವಹಾರಗಳಿಗೂ ಕೂಡ ಹೊಸ ಅವಕಾಶಗಳನ್ನು ಸೃಷ್ಟಿ ಮಾಡುವಂಥ ಒಂದು ದೊಡ್ಡ ಸಾಧ್ಯತೆಯನ್ನು ಓಪನ್ ಮಾಡಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ವ್ಯಾಪಾರದಲ್ಲಿ ನ್ಯಾಚುರಲಿ ದೊಡ್ಡ ಲಾಭಗಳು ಬರಲಿಕ್ಕೆ ಪ್ರಾರಂಭ ಆಗಲಿಕ್ಕಿದೆ. ಸಣ್ಣ ವ್ಯಾಪಾರಗಳು, MSMEಗಳು, ಸ್ಟಾರ್ಟಪ್ಗಳಿಗೆ ವೇಗವಾಗಿ ಬೆಳೀಲಿಕ್ಕೆ ವೆನ್ ಅವರ ಹತ್ರ ಹೆಚ್ಚಿನ ಹಣ ಅವರ ಕೈಯಲ್ಲಿ ಬರುವಂಥ ಸಂದರ್ಭದಲ್ಲಿ ನ್ಯಾಚುರಲಿ ಅವರು ಅದನ್ನು ಬೆಳವಣಿಗೆಗೆ ಉಪಯೋಗ ಮಾಡ್ತಾರೆ. ಮಾತ್ರವಲ್ಲ, ಇದನ್ನು CA Shantaram ಶೆಟ್ಟರು ಹೇಳ್ತಾರೆ ಮುಂದೆ. ಈ GSTಯ 2.0 ಸುಲಭವಾದ ನೋಂದಣಿ ಮತ್ತು ರಿಟರ್ನ್ ಫೈಲಿಂಗ್ ಮತ್ತು ವೇಗವಾದ ಮರುಪಾವತಿ ಪ್ರಕ್ರಿಯೆ ಕೂಡ ಆಗಲಿಕ್ಕಿದೆ ಮತ್ತು ಕಡಿಮೆ ವೆಚ್ಚಗಳಿಂದ ಈ ಟೋಟಲ್ ಇದನ್ನು ಫೈಲಿಂಗ್ ಅನುಸರಣಾ ವೆಚ್ಚ ಅಂತ ಏನು ಕರಿತೇವೆ, ಇದು ಕಡಿಮೆ ಆಗೋದ್ರಿಂದ ಬೇಸಿಕಲಿ ಸರಳತೆ ಮತ್ತು ಸುಲಭದಿಂದ ವ್ಯಾಪಾರಿಗಳಿಗೆ ಇದು ಅನುಷ್ಠಾನ ಮಾಡೋದು ಆಗೋದ್ರಿಂದ ಅವರ ಒಟ್ಟು ಎಫರ್ಟನ್ನು ಅವರು ಬಿಸ್ನೆಸ್ ಕಡೆಗೆ ಡೈವರ್ಟ್ ಮಾಡ್ಬೋದು ಮತ್ತು ಇದಕ್ಕೆ ಕಡಿಮೆ ಎಫರ್ಟನ್ನು ಹಾಕುವಂಥ ಒಂದು ಸಾಧ್ಯತೆಗಳು ಕೂಡ ಇದರಿಂದ ಸೃಷ್ಟಿಯಾಗಲಿಕ್ಕಿದೆ. ಇನ್ನೊಂದು ಪ್ರಮುಖ ಅಂಶ, ನಮ್ಮ ಸರ್ಕಾರದ GST reforms ಅಥವಾ GSTಯನ್ನು ಹಿಂದೆ ನಾವು ಲಾಂಚ್ ಮಾಡಿದ್ದು ಅಥವಾ ಇನ್ಕಮ್ ಟ್ಯಾಕ್ಸ್ನ ರಿಫಾರ್ಮ್ಸ್, ಇದು ಯಾವುದು ಡೆಸ್ಟಿನೇಷನ್ ಅಲ್ಲ, ಇದು ಯಾವುದು ಡೆಸ್ಟಿನೇಷನ್ ಅಲ್ಲ. ನಮ್ಮ ಪ್ರಧಾನಮಂತ್ರಿಯವರ ಗುರಿ ಇರುವಂಥದ್ದು ಅತ್ಯಂತ ಸ್ಪಷ್ಟ. ಅದು 2047ಕ್ಕೆ ಒಂದು ವಿಕಸಿತ ಭಾರತವನ್ನು ನಿರ್ಮಾಣ ಮಾಡಬೇಕು ಮತ್ತು ಆ ವಿಕಸಿತ ಭಾರತಕ್ಕೆ ಆತ್ಮನಿರ್ಭರತೆ ಒಂದೇ ದಾರಿ ಅನ್ನುವಂಥದ್ದನ್ನು ನಮ್ಮ ಪ್ರಧಾನಮಂತ್ರಿಯವರು ಅತ್ಯಂತ ಸ್ಪಷ್ಟವಾಗಿ ಅದು ಅವರು ರಾಷ್ಟ್ರವನ್ನು ಉದ್ದೇಶಿಸಿ ಭಾಷಣ ಮಾಡಿದಂಥ ಸಂದರ್ಭದಲ್ಲಿ ಮೊನ್ನೆ ಅಥವಾ ಸ್ವಾತಂತ್ರ್ಯೋತ್ಸವದ ಭಾಷಣದಲ್ಲಿ ಇದರ ಹಿಂದೆ ಮತ್ತು ಕಳೆದ 11 ವರ್ಷದಲ್ಲಿ ನಿರಂತರವಾಗಿ ಈ ಗುರಿಯೆಡೆಗೆ ಒಂದು ಪ್ರಯಾಣವನ್ನು ಬೆಳೆಸಿದ್ದಾರೆ. ಆ ಪ್ರಯಾಣದ ಒಂದು ಭಾಗ GST 2.0ನ reforms, next generation GST 2.0ನ reforms. ನಮ್ಮ ಡೆಸ್ಟಿನೇಷನ್ ಇರುವಂಥದ್ದು ಒಂದು ವಿಕಸಿತ ಭಾರತ 2047ರೊಳಗೆ. ಅದಕ್ಕೆ ದಾರಿ ಆತ್ಮನಿರ್ಭರತೆ. ಆ ಆತ್ಮನಿರ್ಭರತೆ ಆಗಬೇಕಾದ್ರೆ ನಮ್ಮ ವ್ಯಾಪಾರಿಗಳಿಗೆ, ನಮ್ಮ ನಾಗರಿಕರಿಗೆ, ನಮ್ಮ ಉದ್ಯೋಗಿಗಳಿಗೆ ಹೊಸ ಅವಕಾಶಗಳನ್ನು, ಹೊಸ ಸಾಧ್ಯತೆಗಳನ್ನು ಸೃಷ್ಟಿ ಮಾಡಬೇಕು. ಆ ದೃಷ್ಟಿಯಿಂದ ಅವರನ್ನು ಎಂಪವರ್ ಮಾಡುವಂಥ ಕೆಲಸ ಅದು ಇನ್ಕಮ್ ಟ್ಯಾಕ್ಸ್ ರಿಫಾರ್ಮ್ಸ್ನಿಂದ ಇರ್ಬೋದು, GST ರಿಫಾರ್ಮ್ಸ್ನಿಂದ ಇರ್ಬೋದು ಮಾಡ್ತಾ ಇದ್ದಾರೆ. ಮತ್ತು ಮುಂದಿನ ದಿವಸಗಳಲ್ಲಿ ಆತ್ಮನಿರ್ಭರತೆಯನ್ನು ಸಾಧಿಸಲಿಕ್ಕೆ more of make in India ಮತ್ತು ಮೇಕ್ ಇನ್ ಇಂಡಿಯಾವನ್ನು ತೆಗೆದುಕೊಳ್ಳೋದು, ವೋಕಲ್ ಫಾರ್ ಲೋಕಲ್, ನಾವೆಲ್ಲರೂ ಲೋಕಲ್ಗೋಸ್ಕರ ಇನ್ನೂ ವೋಕಲ್ ಆಗಿ ಇರುವಂಥ ಅವಶ್ಯಕತೆ ಇದೆ ಅನ್ನುವಂಥದ್ದನ್ನು ಪ್ರಧಾನಮಂತ್ರಿಗಳು ಹೇಳಿದ್ದಾರೆ. ಮತ್ತು ಸ್ವದೇಶಿಯ ಪರ್ಚೇಸ್ ಮಾಡುವಂಥದ್ದು, ಸ್ವದೇಶಿಯನ್ನು ನಮ್ಮ ಅಂಗಡಿಗಳಲ್ಲಿ ಇಟ್ಕೊಳ್ಳುವುದು, ಈ ರೀತಿ ಒಂದು ವ್ಯಾಪಕತೆಯನ್ನು ಇದರಲ್ಲಿ ಬೆಳೆಸುವ ದೃಷ್ಟಿಯಿಂದಲೂ ಕೂಡ ನಮ್ಮ ಸರ್ಕಾರ ಮತ್ತು ನಮ್ಮ ಸಂಘಟನೆ ಕೆಲಸ ಮಾಡಲಿಕ್ಕಿದೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. GSTಯು ಈಗ ಹಿಂದೆ ಗುಡ್ ಆ್ಯಂಡ್ ಸಿಂಪಲ್ ಟ್ಯಾಕ್ಸ್ ಅಂತ ಹೇಳ್ತಾ ಇದ್ರು, ಗೂಡ್ಸ್ ಆ್ಯಂಡ್ ಸರ್ವಿಸಸ್ ಟ್ಯಾಕ್ಸ್ ಅಂತ ಇದ್ರೂ ಕೂಡ ಜನ ಅದನ್ನು ಗುಡ್ ಆ್ಯಂಡ್ ಸಿಂಪಲ್ ಟ್ಯಾಕ್ಸ್ ಅಂತ ಹೇಳ್ತಾ ಇದ್ರು. ಈಗ ಅದನ್ನು gross saving and tax low ಅಂತಲೂ ಕೂಡ ಹೇಳ್ಬೋದು. ಅಂದರೆ ಒಟ್ಟು ಸೇವಿಂಗ್ ಆಗ್ತಾ ಇದೆ, ಟ್ಯಾಕ್ಸ್ ಕಡಿಮೆ ಆಗಿದೆ. ಆ ಕಾರಣಕ್ಕೆ ಭಾರತದ ಆರ್ಥಿಕತೆಯನ್ನು ರೂಪಿಸುವಂಥ ಒಂದು ಮಹತ್ತರವಾದ ಹೆಜ್ಜೆ ಈ GST ರಿಫಾರ್ಮ್ಸ್ನಿಂದ ಆಗಿದೆ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದೊಂದು ಪ್ರಮುಖ ವಿಷಯವನ್ನು ನಿಮಗೆಲ್ಲರಿಗೂ ತಿಳಿಸ್ಬೇಕಂತ ನಮಗೆ ಇತ್ತು. ಮುಂದಿನ ದಿವಸಗಳಲ್ಲಿ ನಾವು ಇದನ್ನು ಕರ್ನಾಟಕದಾದ್ಯಂತ ಅಕ್ಟೋಬರ್ 15, 20ರವರೆಗೆ ಈ ಅಭಿಯಾನವನ್ನು ರಾಜ್ಯದಾದ್ಯಂತ ಮಾಡಲಿಕ್ಕಿದ್ದೇವೆ. ಇದರಲ್ಲಿ ಪ್ರಮುಖವಾಗಿ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ನಾವು ಜಿಎಸ್ಟಿಯನ್ನು, ಜಿಎಸ್ಟಿ 2.0ನ ರಿಫಾರ್ಮ್ಸ್ನಿಂದಾಗಿ ಜನಮಾನಸಕ್ಕೆ ಹೇಗೆ ಹೆಲ್ಪ್ ಆಗಲಿಕ್ಕಿದೆ, ಸ್ವದೇಶಿಯನ್ನು ಹೇಗೆ ನಾವು ಪ್ರಮೋಟ್ ಮಾಡ್ಬೋದು, ಮೇಕ್ ಇನ್ ಇಂಡಿಯಾನ ಹೇಗೆ ಪ್ರಮೋಟ್ ಮಾಡ್ಬೋದು ಅನ್ನುವಂಥ ದೃಷ್ಟಿಯಿಂದ ಒಂದು ಸಂವಾದ, ನಾಗರಿಕರ ಜೊತೆ ಸಂವಾದವನ್ನು ಪ್ರತಿ ವಿಧಾನಸಭಾ ಕ್ಷೇತ್ರಗಳಲ್ಲಿ ಮಾಡಲಿಕ್ಕಿದೆ. ಅದನ್ನು ನಮ್ಮ ಆರ್ಥಿಕ ಪ್ರಕೋಷ್ಠದವರು ನೇತೃತ್ವವನ್ನು ವಹಿಸಿಕೊಂಡು ನಮ್ಮ ಜಿಲ್ಲೆಯಲ್ಲಿ ಕೂಡ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಇದನ್ನು ಮಾಡೋರಿದ್ದಾರೆ. ಮುಂದಿನ ನವರಾತ್ರಿಯ ಸಂದರ್ಭದಲ್ಲಿ ನಮ್ಮೆಲ್ಲ ಜನಪ್ರತಿನಿಧಿಗಳು, ನಮ್ಮೆಲ್ಲ ಪಾರ್ಟಿಯ ಪ್ರಮುಖರು ಇದನ್ನು ಉಳಿತಾಯ ಉತ್ಸವದ ರೀತಿಯಲ್ಲಿ ಅಂಗಡಿಗಳಿಗೆ ಹೋಗುವಂಥದ್ದು, ನಾಗರಿಕರ ಜೊತೆ ಮಾತನಾಡುವಂಥದ್ದು, ಅವರಿಗೆ ಇದನ್ನು ಮುಟ್ಟಿಸುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ಮಾಡುವಂಥದ್ದು ಕೂಡ ಮಾಡಲಿಕ್ಕಿದ್ದೇವೆ.